Karnataka ರಾಜ್ಯದಾಗ ಇವತ್ತು ಏನು ಗ್ಯಾರಂಟಿ ಸರ್ಕಾರದಿಂದ ನಮ್ಮ ಬೆಳವಣಿಗೆ ಏನು ತಡೆ ನಿಂತಿದೆ, ಅದನ್ನು ದೂರ ಮಾಡೋ ಸಲುವಾಗಿ ನಾವು ಇವತ್ತು ಸದಸ್ಯರು ಮಾಡಬೇಕಾಗಿದೆ. ಈಗ ತಮಗೆಲ್ಲ ಕಷ್ಟ ಗೊತ್ತಿರೋದು, ಒಂದು ZP road 1 kilometre road ಮಾಡಕ್ಕೆ, ರಿಪೇರ್ ಮಾಡಕ್ಕೆ ಬರೀ 60,000 ರೂಪಾಯಿ. ಒಂದು ತೆಗ್ಗ ತುಂಬಕ್ಕೆ 10,000 ತೆಗೆದ್ರೆ ಆರು ತೆಗ್ಗಟ್ಟ ತುಂಬೋದು. ಪೂರಾ ರಸ್ತೆ ಅಂತೂ ಮರ್ತ ಬಿಡು ಇವತ್ತಿನ ಕಾಲ. ಅದಲ್ಲ PWD 90,000 ರೂಪಾಯಿ 1 ಕಿಲೋಮೀಟರ್ ರಿಪೇರ್ ಮಾಡೋದು. ಇಂಥ ಸರ್ಕಾರ ನಮ್ಗೆ ಬೇಕೇನು ಮುಂದಿನ ಸರ್ತಿ? ಇದನ್ನೆಲ್ಲ ನಾವು ತಿಳಿಸಿ ಹೇಳ್ಬೇಕು. ಪೈಲ ನಮ್ಮ ಅಕ್ಕಂದಿರ ತಾಯಂದಿರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಗ್ಯಾರಂಟಿ 2000 ರೊಕ್ಕಂತೂ ಬರೋದು ಬಂದಾಗಿದೆ. ಅದಕ್ಕೆ ನೀವು ಬೆನ್ನ ಹೆಣ್ಮಕ್ಳು ಎಲ್ಲರೂ ಮಾಡಿಸಬೇಕು. ಹೆಚ್ಚು ಜವಾಬ್ದಾರಿ ನಿಮಗೆ. ಅದು ತಿಳಿಸಿ ಹೇಳಿ ಮಾಡ್ರೆ ಆಗಿಂದಾಗ ಆಗ್ತದೆ. ಇಂಥವೆಲ್ಲ ಸಮಸ್ಯೆಗಳು ತಾವು ಪ್ರತಿಯೊಂದು ಮನೆಗೆ, ಪ್ರತಿಯೊಂದು ಓಣಿಗೆ ಹೋಗಿ ತಿಳಿಸಿ ಬಿಜೆಪಿ ಸದಸ್ಯರಾಗಿ ಮಾಡಬೇಕು. ಅದಷ್ಟೇ ಅಲ್ಲ, ಯಾವತ್ತು ನಮ್ಮ ಹುಕ್ಕೇರಿ ತಾಲೂಕ, ಹುಕ್ಕೇರಿ ಕ್ಷೇತ್ರ ಬಿಜೆಪಿಗಾಗಿ, ಜನತಾ ಪಕ್ಷಕ್ಕಾಗಿ ನಾವೆಲ್ಲರೂ ಹೋರಾಟ ಮಾಡ್ಕೊಂಡು ಮೊದಲಿಂದ ಬಂದ್ವಿ. ಅಪ್ಪನ ಜೊತೆ, ಅಜ್ಜನ ಜೊತೆ, ಅಪ್ಪನ ಜೊತೆ ಆದ್ಮೇಲೆ ಇವತ್ತಿಗೆ ನನ್ನ ಜೊತೆ ಕೂಡ ತಾವು ಈ ಹೋರಾಟದಲ್ಲಿ ಭಾಗಿಯಾಗಿದ್ದೀರಿ. ಮುಂದೂ ಕೂಡ ಪಕ್ಷದ ಹಿತಕ್ಕಾಗಿ ನಿಮ್ಮೆಲ್ಲ ಒಳ್ಳೆಯ ಬೆಳವಣಿಗೆಯಾಗಿ ನಮ್ಮ ಬಿಜೆಪಿ ಪಕ್ಷ ಕೈ.